ಸರ್, ಈಗ ಶೈಲಶ್ರೀ ಅವ್ರದ್ದು ಅಂದರೆ ಇವಾಗ ನೀವು ಹೇಳ್ದಂಗೆ ಎಷ್ಟೋ ಜನ ನಿರ್ದೇಶಕರು, ನಿರ್ಮಾಪಕರು ಏನೂ ಇಲ್ಲದೆ ಪರಿಸ್ಥಿತಿ ಕಷ್ಟ ಇದೆ ಅವ್ರದ್ದು, ಒಂದೊತ್ತಿನ ಊಟಕ್ಕೂ ಕಷ್ಟ ಅನ್ನೋ ಥರ, ಮಾತ್ರೆಗೂ ಕಷ್ಟ ಅನ್ನೋ ಥರ. ಬಟ್ sudarshan ಸರು ತುಂಬ ಅಂದರೆ ಪಂಚಭಾಷೆಯಲ್ಲೂ ಕೂಡ ಮಿಂಚಿದವರು, ಮೆರೆದಂಥವ್ರು. ಸೊ ಅವ್ರಿಗೂ ಒಂದು ಮನೆ ಮಾಡೋಕ್ಕಾಗ್ಲಿಲ್ವಾ ಅವ್ರ ಕೈಲಿ? ಇವತ್ತು ಅವರ ಅದ ಅನಾಥಾಶ್ರಮ ಇರಲಿ ಅಥವಾ ಓಲ್ಡ್ ಏಜ್ ಹೋಮ್ ಇರಲಿ, that secondary. Shylashri ಅವ್ರು ಹೋಗಿ ಅಲ್ಲಿ ಇರ್ತಾರೆ ಅಂದರೆ ಇವ್ರಿಗೆ ಸ್ವಂತಕ್ಕೊಂದು ಮನೆ ಇರಲಿಲ್ವಾ ಅನ್ನೋದು ಒಂದು ಪ್ರಶ್ನೆ ಮೂಡುತ್ತೆ. ನೀವು ತುಂಬ ಹತ್ರದಿಂದ ನೋಡಿದವರಾಗಿ, ಸೊ ಅವ್ರಿಗೆ ಮನೆ ಇತ್ತಾ ಇರಲಿಲ್ವಾ ಅಥವಾ ಏನು ಅನ್ನೋದ್ರ?
ನೋಡಿ, ಅವರು ಶ್ರೀಮಂತವಾಗಿ ಬಾಳ್ದವರು.
ಹಾಂ sir.
R N Jayagopal, R N K Prasad, R N Sudarshan ಅವರು.
ಹ್ಞೂ ಹ್ಞೂ
ಆರ್ ಎನ್ ನಮ್ಮ ನಾಗೇಂದ್ರ ರಾಯರಿಗೆ ನಾಲ್ಕು ಜನ ಗಂಡ್ಮಕ್ಳು.
ಹಾಂ ಸರ್.
ಒಬ್ಬರು ಸಿನಿಮಾ ರಂಗಕ್ಕೆ ಬಂದಿಲ್ಲ, ಇನ್ನು ಮೂರು ಜನ ಸಿನಿಮಾ ರಂಗದಲ್ಲೇ ಇದ್ದರು.
ಹ್ಞೂ ಓಕೆ.
ಶ್ರೀಮಂತ ಕುಟುಂಬ. ವಿಜಯನಗರದ ವೀರಪುತ್ರ ಅನ್ನೋ ಒಂದು ಸಿನಿಮಾ ಮುಖಾಂತರ ಕರ್ಕೊಂಡು ಬಂದರು. ನಂತರ ಇವರೇ ಸೇರಿ ಒಂದು ಪ್ರೊಡಕ್ಷನ್ ಮಾಡಿದ್ರು, ನಗುವ ಹೂವು ಅಂತ ಒಂದು ಪ್ರೊಡಕ್ಷನ್ ಮಾಡಿದ್ರು. ಶೈಲಶ್ರೀ ಅವರೇ ಕತೆ, ಪ್ರೊಡ್ಯೂಸರ್ ಎಲ್ಲ.
ಶೈಲಶ್ರೀ ಅವರು ಹಾಂ ಹೇಳಿದ್ರು, ಹೌದು.
ಅದಕ್ಕೆ ಅವಾರ್ಡ್ ಕೂಡ ಬಂತು, ನ್ಯಾಷನಲ್ ಅವಾರ್ಡ್ ಕೂಡ ಬಂತು. ಅದಕ್ಕೆ ಅವಾರ್ಡ್ ಬಂದು ಅವರು ಚೆನ್ನಾಗಿ ಇದು ಮಾಡಿದ್ರು.
ಹ್ಞೂ
ಸುಮಾರು ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ರು. ನಾಡಿನ ಭಾಗ್ಯ ಅಂತ ಒಂದು ಸಿನಿಮಾ ಕೂಡ ಮಾಡಿದ್ರು. ರಾಜ್ಕುಮಾರ್ ಅವರು ಕೂಡ ಅತಿಥಿ ನಟರಾಗಿ ಅಭಿನಯಿಸಿದ್ರು ಆ ಸಿನಿಮಾದಲ್ಲಿ.
ಓಕೆ.
ಆ ಥರ ಇದ್ದಂಥವರು ಕ್ರಮೇಣ ಅವರು ಪೋಷಕ ಕಲಾವಿದರಾಗಿ, ಖಳನಟರಾಗಿ ಮುಂದೆ ರಾಜ್ಕುಮಾರ್ ಅವ್ರ ಚಿತ್ರಗಳಲ್ಲೂ ಅಭಿನಯಿಸಿದ್ರು.
ಹ್ಞೂ
ಅದು ಹಾವಿನೆಡೆ ಇರ್ಬೋದು, ನೀನನ್ನ ಗೆಲ್ಲಲಾರೆ ಇರ್ಬೋದು, ಅಥವಾ ಸಮಯದ ಗೊಂಬೆ, ಈ ಥರ. ಆಮೇಲೆ ದ್ವಾರಕೀಶ್ ಅವ್ರ ಜೊತೆ ಪ್ರಚಂಡ ಕುಳ್ಳ, ಆಮೇಲೆ ಪ್ರಭಾಕರ್ ಅವರ ಮೊದಲನೇ ಚಿತ್ರ ತುಂಬ ಒಳ್ಳೆಯ ಯಶಸ್ಸು ಕೊಟ್ಟಂಥ ಜಿದ್ದು. ಆ ಜಿದ್ದು ಸಿನಿಮಾದಲ್ಲಿ ಗುರು ಪಾತ್ರ ಮಾಡಿದರು. ಅಂಬರೀಷ್ ಅವ್ರ ಜೊತೆ ಗುರು ಜಗದ್ಗುರು, ಈ ಥರ ಎಲ್ಲ ಸಿನಿಮಾಗಳಲ್ಲೂ ಪ್ರಮುಖ ಪಾತ್ರವನ್ನು ಮಾಡಿಕೊಂಡು ಅಂಬರೀಷ್ ಅವ್ರ ಜೊತೆ, ವಿಷ್ಣುವರ್ಧನ್ ಅವ್ರ ಜೊತೆ ಕೈದಿ, ಭಾಳ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ರಂಗಭೂಮಿಯಲ್ಲೂ ಸಕ್ರಿಯವಾಗಿದ್ದರು, ಆರ್ಕೆಸ್ಟ್ರಾಗಳನ್ನು ಮಾಡ್ತಾಯಿದ್ರು. ಮಲ್ಲೇಶ್ವರಂನಲ್ಲಿ ಭಾಳ ಚೆನ್ನಾಗೂ ಇದ್ದರು ಅವರು.
ಓಕೆ.
ಆ ನಂತರ ಅವರು ಅಲ್ಲಿಂದ ಅದು ಏನಾಯಿತು ಏನೋ ಗೊತ್ತಿಲ್ಲ, ಅವ್ರು ಖಾಲಿ ಮಾಡ್ಕೊಂಡು ಇಲ್ಲಿ ಬಂದರು. ನನಗೆ ಗೊತ್ತಿರೋ ಪ್ರಕಾರ ಅವರು ಅಬ್ಬಯ್ಯ ನಾಯ್ಡು ಸ್ಟುಡಿಯೋ ಹತ್ರ ಎರಡು ಸೈಟ್ ತೊಗೊಂಡಿದ್ದಾರೆ ಅವರು.
ಹ್ಞೂ
ಆ ಎರಡು ಸೈಟು ಇವರು ಸರಿಯಾಗಿ ಅದನ್ನು ನೋಡ್ಕೊಳ್ಳಾರ್ದಲೆ, ಅಂದರೆ ಬಿ ಖಾತಾಯಿಂದ ಮುಂದೆ ಖಾತಾ ಬದಲಾವಣೆಗಳಾಗಿ ಪೇಪರ್ಗಳೆಲ್ಲ ಆಗುವಷ್ಟೊತ್ತಿಗೆ ಕೈ ಬದಲಾವಣೆಗಳಾಗಿ ಇವರು ಮಡ್ರಾಸಲ್ಲಿದ್ದಿಂದ ಈ ಕಡೆ ಬರ್ದಲೆ ಆ ಜಾಗಕ್ಕೆ ಬೇರೆಯವ್ರು ಬಂದು ಕುಂತ್ಕೊಂಡ್ಬಿಟ್ಟಿದ್ದಾರೆ.
ಓಕೆ.
ಕುಂತ್ಕೊಂಡು ಏನು ಮಾಡಿದ್ದಾರೆ, ಫಸ್ಟ್ ಇವ್ರು ಬಂದು ಒಂದ್ಸರಿ ಕೇಳಿದಾಗ, ಸರ್ ಇಲ್ಲೊಂಚೂರು ತರಕಾರಿ ಹಾಕೊಂತೀವಿ, ಇಲ್ಲೊಂದು ಶೆಡ್ ಹಾಕೊಂತೀವಿ, ಇರ್ತೀವಿ ಸರ್, ನೀವು ಬಂದಾಗ ನಿಮ್ಗೆ ಬಿಟ್ಕೊಟ್ಬಿಡ್ತೀನಿ ಸರ್ ಅಂತ. ಇವ್ರು sudarshan ತುಂಬ ಒಳ್ಳೆ ವ್ಯಕ್ತಿ, ಅವರು ಹಸುವಿನಂಥ ಮನುಷ್ಯ ಅಂತೆ.
ಹ್ಞೂ
ಪಾಪ ಅವರು ಆಯ್ತು ಬಿಡು, ಏನಾಗುತ್ತೆ ಪಾಪ ಅವ್ರು ಏನೋ ಬಡವ್ರು ಯಾರೋ ಇಟ್ಕೊಂತಾರೆ, ನಾವು ಬಂದಾಗ ಖಾಲಿ ಮಾಡಿಕೊಡ್ತಾರೆ, ಈ ಥರ ಆಯಿತು.
ಹ್ಞೂ
ಬರ್ತಾ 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 ಅದೇನಾಯಿತು, ಅವ್ರದ್ದು ಒಂದು ಫಸ್ಟ್ ಒಂದು ಶೆಡ್ ಇದ್ದಿದ್ದು, ನೆಕ್ಸ್ಟು ಸೀಟಿನ ಮನೆ ಆಯಿತು, ಸೀಟಿನ ಮನೆ ಇದ್ದಿದ್ದು ಮೋಲ್ಡಿನ ಮನೆ ಆಯಿತು, ಹಂಗೆ ಮನೆ ಕಟ್ಕೊಂಡ್ಬಿಟ್ರು. ಈ ಜಾಗಕ್ಕೆ ತುಂಬ ಗಲಾಟೆ ಆಯಿತು.
ಹ್ಞೂ
ಆಗ ಉಪೇಂದ್ರ ಅವರು ಸೂಪರ್ ಪಿಕ್ಚರ್ ಮಾಡ್ತಾಯಿದ್ರು.
ಹ್ಞೂ
ಸೂಪರ್ ಪಿಕ್ಚರಲ್ಲಿ ಇವರು ತಂದೆ ತಾಯಿ ಪಾತ್ರ ಮಾಡುವಾಗ ಉಪೇಂದ್ರನಲ್ಲಿ ಈ ವಿಚಾರವನ್ನು ಹೇಳಿದ್ರು, ಹಿಂಗಾಗ್ಬಿಟ್ಟಿದೆ ಉಪೇಂದ್ರ ಅವರೇ ಅಂತ.
ಹ್ಞೂ
ಪಾಪ ಈ ವಿಚಾರವಾಗಿ ಹೋಗಿ ಉಪೇಂದ್ರ ಅವರು ಭಾಳ ಆ ಎರಡು ಸೈಟ್ ಕೊಡಿಸ್ಬೇಕು ಅಂತ ಭಾಳ ಹೋರಾಟ ಮಾಡಿದ್ರು. ಉಪೇಂದ್ರ ಅವ್ರಿಗೂ ನನಗಾಗಿದ್ದ ಅನುಭವನೇ ಆಯಿತು.
ಓಕೆ.
ಹ್ಞೂ
ಉಪೇಂದ್ರ ಅವ್ರಿಗೆ. ಅವ್ರು ಕೈ ಬಿಟ್ಟರು. ಆಮೇಲೆ ಜಗ್ಗೇಶ್ ಅವ್ರ ಜೊತೆ ಮಠ ಮಾಡಿದ್ರು. ಮಠ ಮಾಡ್ಬೇಕಾದ್ರೆ ಜಗ್ಗೇಶಲ್ಲಿ ವಿಚಾರವನ್ನು ಹಂಚ್ಕೊಂಡ್ರು. ಪಾಪ ಜಗ್ಗೇಶ್ ಅವರು ಪ್ರಾಮಾಣಿಕವಾಗಿ ನಿಯತ್ತಾಗಿ ಹೋಗಿ ಇವ್ರಿಗೆ ಏನು ಬೇಕೋ ಅದೆಲ್ಲ ನೋಡ್ಕೊಬೇಕು ಅನ್ನೋ ಆಸೆ ಇಟ್ಕೊಂಡು ಜಗ್ಗೇಶ್ ಅವರು ಯಾವ್ಯಾವುದೋ ವಿಚಾರದಲ್ಲಿ ಹೋಗಿ ಆ ಸೈಟಿನ ಪರ ಹೋದರೆ ಇವ್ರಿಗೆ ಅದೇ ತಿರ್ಗಾ ಅವ್ರಿಗೂ ಅದೇ ಮಾಡಿದ್ರು ಜಗ್ಗೇಶ್ ಅವ್ರಿಗೆ.
ಓಕೆ. ಮಠಗೂ ಇವ್ರಿಗೂ ಏನು ಸರ್ ಕನೆಕ್ಷನ್ ಹೆಂಗೆ ಸರ್?
ಮಠ ಸಿನಿಮಾದಲ್ಲಿ ಇವ್ರು ಪೋಷಕ ಪಾತ್ರದಲ್ಲಿ ಮಾಡಿದ್ರು.
ಪೋಷಕ ಪಾತ್ರದಲ್ಲಿ ಇದ್ದಾಗಷ್ಟೇ ಜಸ್ಟ್ ಮಾತುಕತೆ.
ಮಠದಲ್ಲಿ ಅವಾಗ ಅವರು ಒಡನಾಟ ಚೆನ್ನಾಗಿತ್ತು. ಮತ್ತು ಈ sudarshan ಮೇಲೆ ಎಲ್ಲರಿಗೂ ಒಂದು ಅಭಿಮಾನ ಇತ್ತು.
ಓಕೆ ಓಕೆ
ಮಹಾ ಒಳ್ಳೆ ನಟ, ಜೊತೆಗೆ ಸಜ್ಜನ, ಮತ್ತು ದೊಡ್ಡ ಕುಟುಂಬದಿಂದ ಬಂದಂಥವರು ಬಗ್ಗೆ ಎಲ್ಲ ಒಂದು ಗೌರವ ಇತ್ತು.
ಬಂದ ಓಕೆ
ಹಾಗಾಗಿ ಜಗ್ಗೇಶ್ ಅವರು ಆ ವಿಚಾರ ಹೋದರು. ಇದಾದ ನಂತರ ಹುಚ್ಚ ವೆಂಕಟ್ ಅವ್ರ ಸಿನಿಮಾ ಮಾಡಿದ್ರು. ಅತಿ ಹೆಚ್ಚು ಸಂಭಾವನೆ ಕೊಟ್ಟು ಭಾಳ ಪ್ರೀತಿಯಿಂದ ಕಂಡು ಆತ ಕೂಡ ಓಡಾಡ್ದ ಹುಚ್ಚ ವೆಂಕಟ್ ಇವರಿಗೆ, ಅಲ್ಲೂ ಕೂಡ ಇವ್ರಿಗೆ ಹಾಕ್ಲಿಲ್ಲ.
ಓಕೆ.
ಸೊ ಈ ಜಾಗಲ್ಲಾದ್ಮೇಲೆ ನಾವು ಹೋದೋ, ನಾವು ಹೋಗಿ ನಮ್ಮದು ಹಣ ಖರ್ಚಾಯಿತು, ಸ್ಟೇಷನ್ಗೆ ಹೋದೋ, ಅಲ್ಲೂ ಹೋದೋ, ಅರೆಸ್ಟ್ ಮಾಡಿಸ್ದೋ, ಎಲ್ಲ ಮಾಡ್ದೋ, ಅದು ಕೂಡ ಏನೂ ಆಗಲಿಲ್ಲ. ಆಗ ಇವರು ಒಂದು ಸೈನ್ ಹಾಕಿ, ಒಬ್ರು ಇನ್ಸ್ಪೆಕ್ಟರ್ ಹೇಳಿದ್ರು, ಆ ಜಾಗ ತೊಗೊಳ್ತೀವಿ, ಸ್ಟಡಿ ಕುಂಡ್ರಿಸ್ತೀವಿ, ಸೈನ್ ಹಾಕಿ ಅಂತ.
ಈಗ
ಇವ್ರು ಹಾಕಲ್ಲ ಅಂತ ಹೇಳ್ಬಿಟ್ರು ಸೈನ್.
ಹ್ಞೂ
ಸೊ ಅದು ಹೋಯ್ತು,
ಅಂದರೆ ಈಗ ಜಾಗ ಇವರು ಈಗ ಬರಲ್ಲ ಇವರಿಗೆ, ಆ ಎರಡು ಸೈಟು ಬರಲ್ಲ.
ಬರೋದಿಲ್ಲ ಬರೋದಿಲ್ಲ ಬೇರೆ ಕಟ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ. ಅಲ್ಲಿ ನಾವು ಕರ್ಕೊಂಡೋ ಪೊಸಿಷನ್ ನಿಂತ್ಕೊಂಡು ಪೊಲೀಸರು ಬಂದು, ಆಮೇಲೆ ಅವರು ರೌಡಿಗಳೆಲ್ಲ ಕರ್ಕೊಂಡು ಬಂದು, ಅದು ಯಾರೋ ಒಬ್ಬ ಪ್ರಖ್ಯಾತ ಈಗಲೂ ಅಲ್ಲಿರುವಂಥ ಒಬ್ಬ ಶಾಸಕನ ಹಿಂಬಾಲಕರು, ಶಾಸಕರಿದ್ದಾರೆ, ಆ ಶಾಸಕರ ಹಿಂಬಾಲಕರು ಅಲ್ಲಿ ರೌಡಿ ಪಡೆ ಮಾಡಿಕೊಂಡು ಇವ್ರನ್ನ ಭಾಳ ಎದುರಿಸಿದ್ರು.
ಹ್ಞೂ
ಈ ವಿಚಾರವನ್ನು ನಾವು ಕೂಡ ಒಂದಷ್ಟು ಜನನ ವಿಶ್ವಾಸ ತಗೊಂಡು ನಾವು ಕೂಡ ಅಲ್ಲಿ ಭಾಳಷ್ಟು ಜನಗಳನ್ನ ಕರ್ಕೊಂಡು ಸ್ಟೇಷನ್ ಪೊಲೀಸರ ನಿಲ್ಲಿಸಿ ಎಲ್ಲ ಮಾಡಿದ್ವು.
ಬಟ್ ಆಗಲಿ
ಮಾಡಿದ್ರೆ ಇವ್ರು ಏನಂದರೆ ಇಷ್ಟಕ್ಕೆ ಹಾಕಿ ಸೈನ್ ಹಾಕಿ ಕೊಟ್ಬಿಡಿ ಅಂದರೆ ಹಾಕಲ್ಲ ಅಂತಾರೆ. ಸೊ ಹಿಂಗಾಗಿ ಏನಾಯಿತು, ಪೆಂಡಿಂಗ್ ಆಯಿತು. ಈ ವಿಚಾರವಾಗಿ ದಾವಣಗೆರೆಯವರು ಈ ಅಮ್ಮನ ನಂಬ್ಕೊಂಡು ಭಾಳಷ್ಟು ಕೊಟ್ಟಿದ್ರು ಹಣ, ಲಕ್ಷಾಂತರ ರೂಪಾಯಿ ಹಣ ಕಳ್ಕೊಂಡಿದ್ದಾರೆ. ದಾವಣಗೆರೆಯವ್ರು ಬಂದು ಈ ಅಮ್ಮನಿಗೆ ದುಡ್ಡು ಕೊಟ್ಟು ಅವರು ಕೈಯಿಂದ ಹಣ ಕಳ್ಕೊಂಡು ಹಾಸ್ಪಿಟ್ಲ್ ಬಂದು ನಾನು ದುಡ್ಡು ಕೊಡಮ್ಮ ಅಂತ ಕೇಳಕ್ಕೆ ಬಂದಿದ್ರು. ನಾನೇ ಅವಾಗ ಅವ್ರಿಗೆ ಹೇಳಿ ಕಳಿಸ್ದೆ, ನೋಡಿ ಅವರು ಪೇಷಂಟಾಗಿ ಮಲಗಿದ್ದಾರೆ, ಈ ಸಮಯದಲ್ಲಿ ನೀವು ಹಣ ಕೇಳೋದು ಬರೋ ಲಕ್ಷಣ ಅಲ್ಲ, ಬೇಡ, ಹೊಸ ಸೈಟ್ ವಿಚಾರವಾಗಿ ಅವ್ರ ಹತ್ರ ಅಡ್ವಾನ್ಸ್ ತೊಗೊಂಡ್ಬಿಟ್ಟಿದ್ರು.
ಸೈಟ್ ವಿಚಾರವಾಗಿ. ಓಕೆ.
ಅದೆಲ್ಲ ಹೇಳಿದ್ರು. ಆ ಹಣ ಎಲ್ಲ ಇಟ್ಕೊಂಡು ಅದನ್ನು ಎಫ್ ಡಿ ಮಾಡಿ ಈಗ ಅಮ್ಮನ ಮಡಿಲಲ್ಲಿ ಸೇರಿಸಿರೋದು. ಆ ಎಫ್ ಡಿ ದುಡ್ಡಲ್ಲಿ ಅವ್ರು ಇದ್ದಾರೆ ಹೊರತು ಯಾವುದೇ ಬೇರೆ ಯಾವುದು ಇಲ್ಲ.
ಯಾವ ಎಫ್ ಡಿ ದುಡ್ಡು?
ಅವ್ರಿಗೆ ಈ ಅಕಾಡೆಮಿಯಿಂದ ಬಂದಿದ್ದು, ರಾಜ್ಯೋತ್ಸವ ಪ್ರಶಸ್ತಿ ಬಂದಿದ್ದು, ಮತ್ತು ಬೇರೆ ಹಣಗಳು ಈ ಥರ ಬಂದಿದ್ದೆಲ್ಲ ಅವನು ಸೇರಿಸಿ.
ಓಕೆ. ಹಂಗಾದ್ರೆ ಈಗ ಅಟ್ ಪ್ರೆಸೆಂಟ್ ಅವರು ಯಾರು ಹಂಗಲ್ಲೂ ಬದುಕ್ತಾ ಇಲ್ಲ ಅವ್ರದ್ದೇ ಅಂದರೆ ಓಕೆ, ಯಾರಿಗೂ ಕೈ ಚಾಚ್ತಿಲ್ಲ.
ಅವ್ರ ಹಂಗಲ್ಲಿ ಯಾರ ಹಂಗಲ್ಲೂ ಇಲ್ಲ, ಅವ್ರ ಅವ್ರ ಹಂಗಲ್ಲ.
ಯಾರಾದರೂ ಅವ್ರ ಕಷ್ಟ ಅಂದರೆ ಅವ್ರಿಗೆ ಕೊಟ್ಟು
ಮಿಡಿದವ್ರಿಗೆ ಮಿಡಿದಿರ್ಬೋದು, ಕಷ್ಟಕ್ಕಿಲ್ಲ ಅಂತ ಹೇಳಲ್ಲ.
ಹ್ಞೂ
ಈಗ ನಾನು ಹೇಳಿದೆ, ಈಗ ಎಷ್ಟು ಜನ ಉಪಕಾರ ಮಾಡಿಲ್ಲ ಅಂತಲ್ಲ.
ಹ್ಞೂ
ಈಗ ವಿನೋದ್ ರಾಜ್ ಆದಿಯಾಗಿ ಗಿರಿಜಮ್ಮ ಅವ್ರು ಇರ್ಬೋದು, ಮತ್ತೊಬ್ರು ಮತ್ತೊಬ್ರು ಮಾಡಿರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ.
ಓಕೆ. ಅದೇ ದುಡ್ಡಲ್ಲಿ ಈಗ ಅವರಲ್ಲಿ
ಆ ಹಣ ಎಫ್ ಡಿ ಥರ ಇಟ್ಕೊಂಡು ಅವರು ಮಾಡ್ತಾರೆ.
ಅವ್ರು ಬಹುಶಃ ಅದೇ ಕಾರಣ ಕೇಳ್ತಾರೆ, ನಾನು ಯಾರಿಗೂ ಕೈ ಚಾಚಲ್ಲ, ಸ್ವಾಭಿಮಾನಿಯಾಗಿ ಬದುಕ್ತಾ ಇದ್ದೀನಿ, ಸಂಗೀತ ಹೇಳ್ಕೊಡ್ತಾ ಇದ್ದೀನಿ.
ಹಾಂ, ಅವ್ರ ಅಣ್ಣ ಅವ್ರ ಅಣ್ಣ ಕೂಡ ಹಾಸ್ಪಿಟ್ಲಿಂದ ಅವ್ರಿಗೆ ಅವ್ರಿಗೆ ಹಾಸ್ಪಿಟ್ಲಲ್ಲಿ ಇದ್ದಾಗ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಅವ್ರ ಅಕೌಂಟ್ಗೆ ಹಣ ಕೂಡ ಹಾಕಿದ್ರು. ಅವ್ರ ಅಣ್ಣನ ತಮ್ಮನೂ ಇದ್ದರು, ಅವರು ಕೂಡ ಹಾಕಿದ್ರು.
ಹ್ಞೂ
ಆದರೆ ನೋಡ್ಲಿಕ್ಕೆ ಯಾರು ಬರಲಿಲ್ಲ, ಬರಲಿ ಯಾರು ಬರಲಿಲ್ಲ.
ಓಕೆ.
ಅವ್ರ ಆಪ್ರೇಷನ್ ದಿವಸನೇ ದುರಂತ ಅಂದರೆ ಅವ್ರ ಅಕ್ಕ ತೀರೋದ್ರು, ಸ್ವಂತ ಅಕ್ಕ.
ಸ್ವಂತ ಅಕ್ಕ.
ಆಗ ಈ ಅಮ್ಮ ಆಪ್ರೇಷನ್ ದಿವಸ ಕಣ್ಣ ನೀರು ಹಾಕಿದ್ರು, ನನಗೆ ಹಿಂಗಾಯಿತು, ನನ್ನ ಅಕ್ಕನಿಗೂ ಇವತ್ತು ತೀರೋಗ್ಬಿಟ್ಲು ಅಂತೇಳಿ ಕಣ್ಣ ನೀರು ಹಾಕೊಂಡ್ಗಳು ಅಂತ ಅಂತ ಹೊತ್ತು ಅದೊಂದು ದುರ್ಘಟನೆ ನಮ್ಗೆ ಭಾಳ ನೋವು ತಂತು ಅವತ್ತು, ಹಿಂಗಾಗೋಯ್ತಲ್ಲ ಅಂತ. ಸ್ವಂತ ಅಕ್ಕ
ಓಕೆ. ಇನ್ನೊಂದು ಹೇಳ್ತಾ ಇದ್ರು, ನಾ ಬಾಮ್ ಅಂತಿದ್ರು, ಯಾರೋ ಕಸಿನ್ ಒಬ್ರು ಕರ್ಕೊಂಡೋಗಿ ಮದೇ ಮಡಿಲು ಅದಕ್ಕೆ ಸೇರಿಸಿದಾರಂತೆ ಓಲ್ಡ್ ಏಜ್ ಹೋಮ್. ನೀವು ಹೇಳ್ದಂಗೆ ಓಲ್ಡ್ ಏಜ್ ಹೋಮ್, ಬೇರೆ ಎಲ್ಲ ಹೊರಗಡೆ ಎಲ್ಲ ಪ್ರಚಾರ ಆಗಿರೋದು ಅನಾಥಾಶ್ರಮದಲ್ಲಿ ಇದ್ದಾರೆ ಅಂತ. ಅನಾಥಾಶ್ರಮಕ್ಕೆ ಕರ್ಕೊಂಬಂದು ಸೇರಿಸ್ಬಿಟ್ಟ, ನಾವಿರೋ ಮನೆ ಅವ್ರೇನು ಬಾಡಿಗೆ ಅಪಾರ್ಟ್ಮೆಂಟಲ್ಲಿ ಇದ್ರಲ್ಲ ಸರ್, ಅವ್ರೇನೋ ಡೆಮಾಲಿಷ್ ಮಾಡ್ತಾರೆ ಅಂತ ಹೇಳಿದ್ರು. ಸೊ ಹಾಗಾಗಿ ನನ್ನ ಏನೋ ಯಾರೋ ಸಂಬಂಧಿಕರು ಯಾರೋ ಕರ್ಕೊಂಬಂದು ಸೇರಿಸಿದಾರಂತೆ. ಸೊ ನನ್ನ ಮನೆಯಲ್ಲಿ ಸ್ವಲ್ಪ ಥಿಂಗ್ಸ್ ಇತ್ತು, ಏನೇನೋ ಇತ್ತು, ಜುವೆಲ್ಸ್ ಇತ್ತು, ಅದೆಲ್ಲ ಏನಾಯ್ತು ಅಂತಾನೆ ಗೊತ್ತಿಲ್ಲ, ಯಾರನ್ನ ಬ್ಲೇಮ್ ಮಾಡಲಿ ನಾನೀಗ ಅಂತ. ಕೊನೆಗೆ ಅವರು ಯಾರ ಬಾಮೈದಾನೋ ಏನೋ ಹೇಳ್ತಾರೆ, ನನಗೆ ಸಂಬಂಧದಲ್ಲಿ ಎಷ್ಟು ಗೊತ್ತಿಲ್ಲ, ಬಟ್ ಅವ್ರನ್ನೇ ಬ್ಲೇಮ್ ಮಾಡ್ತಾ ಇದ್ರು ಇಂಡೈರೆಕ್ಟ್ಲಿ.
ನೋಡಿ,
ಗೊತ್ತಿಲ್ಲ, ಅದೇ ಆ ಮರುವು ಇದೆಯೋ ಅಥವಾ ಇನ್ಯಾರು ನನ್ ಕ್ಯಾನ್ಸರೇ ಇಲ್ಲ ಅಂತ ಹೇಳಿದ್ರು. ಇರ್ಲಿ, ಕ್ಯಾನ್ಸರ್ ಇಲ್ಲ ಅಂದ್ರೆ ಆಯ್ತು, ಅದೇ ನಿಜ ಆಗ್ಲಿ, ನೋವೇ. ಆದ್ರೆ ಸುಮ್ ಸುಮ್ನೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಡಾಕ್ಟರ್ಗಳು ಏನು ಚೆಕಪ್ ಮಾಡಿ ಸುಮ್ ಸುಮ್ನೆ ಆಪರೇಷನ್ ಅಂತ ಯಾರು ಮಾಡಲ್ವಲ್ಲ ಸರ್. ಹಂಗಿದ್ದಿದ್ರೆ ಆ ಗಿರಿಜಮ್ಮ ಆನ್ ಸ್ಪಾಟ್ ಇದ್ದಾರೆ, ಅವ್ರಿಗೆ ಗೊತ್ತಾಗದೇ ಇರುತ್ತಾ ವಿಷಯ?
ಅದು ಸೃಜನ್ ಲೋಕೇಶ್ ಅವ್ರಿಗೂ ಗೊತ್ತು,
ಗೊತ್ತು, ಅದೇ ಅವ್ರು ದುಡ್ಡು ಹಾಕಿದ್ದಾರೆ ಅಂತ.
ಡಾಲಿ ಧನಂಜಯ ಅವ್ರಿಗೂ ಗೊತ್ತು.
ಹ್ಞೂ ಸರ್, ಡಾಲಿ ಸರ್ನ ಕಾಂಟ್ಯಾಕ್ಟ್ ಮಾಡಿದಾಗ ನೀವು ಆಪ್ರೇಷನ್ಗೆ ಹೆಂಗೆ ಡೈರೆಕ್ಟ್ ನೀವೇ ಮಾತಾಡಿದ್ದ ಅಥವಾ ಯಾರ ಹತ್ರ ಹೇಳ್ಸಿ ಮಾತಾಡಿದ್ರು?
ಇಲ್ಲ, ಅದು ಗಿರಿಜಮ್ಮ ಅವ್ರು ಮಾತಾಡಿದ್ದು. ಆದರೆ ಧನಂಜಯ ಅವ್ರು ನಮ್ಗೆ ಹೇಳಿದೇನೆಂದರೆ, ನನಗೂ ಪರಿಚಯ ಇದ್ದರು.
ಹ್ಞೂ
ಯಾಕೆ ನಮ್ಮ ಕೆಲವು ನಮ್ಮ ಸಮುದಾಯದಲ್ಲಿ ಕಾರ್ಯಕ್ರಮಗಳು ಮಾಡಿದಾಗ ಅವ್ರನ್ನ ಮುಖ್ಯ ಅತಿಥಿಯಾಗಿ ಕರೆಸಿದ್ದು.
ಹ್ಞೂ
ಆ ಕರೆಸಿದಾಗ ಅವರು ನಮಗೆ ಆಮೇಲೆ ಟಗರು ಶೂಟಿಂಗ್ನಲ್ಲಿ ಇರ್ಬೋದು, ಅಥವಾ ಅವ್ರದ್ದು ಬ್ಯಾಡ್ ಮ್ಯಾ ಬದ್ಮಾಸ್ ಆಡಿಯೋ ಬಿಡುಗಡೆ ಸಮಾರಂಭಗಳು, ಇವೆಲ್ಲದರೂ ನಾವು ಜೊತೆಲಿತ್ತು.
ಓಕೆ.
ಆ ವಿಶ್ವಾಸ ಇದ್ದಿದ್ದರಿಂದ ಅವರು ನಮ್ಮ ಮೇಲೆ ಭರವಸೆ ಇಟ್ಕೊಂಡು ಅವರು ಹೇಳಿದ್ರು, ಕಂಡೀಷನ್ ಹಾಕಿದ್ರು, ನೋಡಿ ನಾನು ಹಣ ಕೊಡ್ತೀನಿ, ಎಲ್ಲೂ ಹೇಳ್ಕೊಡ್ದು ಯಾರ ಹತ್ರ.
ಬಟ್ ಯಾರಿಗೂ ಹೇಳ್ಬೇಡಿ ಅಂತ.
ನಾನು ಹೇಳಿರಲಿಲ್ಲ, ಇಷ್ಟು ದಿವಸ ನಾನು ಹೇಳೋ ಅವಶ್ಯಕತೆ ಇರಲಿಲ್ಲ, ನಾನು ಹಾಗಾಗಿ ಎಲ್ಲೂ ಬಾಯಿ ಬಿಟ್ಟಿಲ್ಲ.
ಹಾಂ
ಬಟ್ ಇವತ್ತು ಹೇಳ್ಬೇಕಾದ ಅನಿವಾರ್ಯ ಬಂತು, ಹಾಗಾಗಿ ನಾನು ಇವತ್ತು
ಆ ಅನಿವಾರ್ಯತೆ ಅಂದರೆ ಯಾಕೆ ಹಾಕಬೇಕು ಅನ್ನಿಸ್ತು ಸರ್ ಪರ್ಟಿಕ್ಯುಲರ್?
ಇಲ್ಲ. ಅದು ಕೆಲವರು ಏನಂತ ಹೇಳ್ತಾ ಇದ್ದಾರೆ ಅಂದರೆ, ಏನೋ ಅವ್ರು ಬಂದ್ ಮಾಡಿದ್ರು, ಇವ್ರು ಬಂದ್ ಮಾಡಿದ್ರು, ಆಮೇಲೆ ಬೇರೆಯವ್ರು ಮಾಡಿದ್ದಾರೆ, ನಾನು ಆಮೇಲೆ ಹೇಳ್ತೀನಿ ಅವ್ರ ಹೆಸರು ಹೀಗೆ ಅನ್ನೋ ಥರ ಹೇಳ್ಕೊಂಡು, ಆಮೇಲೆ ಆಕೆ ಏನೋ ಅನಾಥೆ, ಆಕೆಗೆ ಏನೋ ಮೋಸ ಆಗ್ಬಿಟ್ಟಿದೆ, ಆಮೇಲೆ ಯಾರೂ ದಿಕ್ಕಿಲ್ಲ, ಈ ಥರ ಒಂದು ಸಿಂಪತಿ ಗಿಡ್ಸ್ಕೊಂಡು ಏನೋ ಒಂದು ಸುಳ್ಳು ಪ್ರಚಾರಗಳನ್ನು ಮಾಡ್ತಾಯಿದ್ರು. ಅದು ನನಗೆ ಭಾಳ ನೋವು ಕೊಡ್ತು. ಏನಪ್ಪ ಇದು, ಒಬ್ಬ ವ್ಯಕ್ತಿ ಕೆಳಗಡೆ ಬಿದ್ದರೆ
ಹಾಂ ಸರ್. ಹ್ಞೂ
ಪ್ರತಿಯೊಬ್ಬರು ಈ ಥರ ಅವರು ಬಳಸ್ಕೊತಾರೆ, ಸಾರಿ
ಸಾರಿ.
ಪ್ರತಿಯೊಬ್ಬರು ಈ ಥರ ಬಳಸ್ಕೊಳ್ತಾರೆ ಅವ್ರನ್ನ, ಈ ಥರ ಅವಶ್ಯಕತೆ ಇದೆಯಾ, ಬಳಸ್ಕೊಳ್ತಾರೆ ಈ ಥರ ಅಂತೇಳಿ ನನಗೆ ಒಂದು ಸ್ವಲ್ಪ ಅವ್ರ ಮೇಲೆ ಇದಾಯಿತು. ಯಾಕೆ ಈ ಥರ ಎಲ್ಲ ಅಪಪ್ರಚಾರ ಮಾಡ್ತಾರೆ? ಸೊ ಅವತ್ತೆಲ್ಲ ಹಾಸ್ಪಿಟಲ್ ಸೇರಿಸ್ತಾ ಇವರೆಲ್ಲ ಯಾಕೆ ಬಂದಿರಲಿಲ್ಲ ಹಾಗಾದರೆ?
ಓಕೆ
ಈಗ ನೀವು ಐವತ್ತು ಸಾವಿರ ಕೊಟ್ಟವರೇ ದೊಡ್ಡವರು ಅಂತ ನೀವು ಪ್ರಚಾರ ತಗೊಳ್ಳೋದಾದರೆ, ಹಾಗಾದರೆ ಎಪ್ಪತ್ತೈದು ಸಾವಿರ, ಒಂದು ಲಕ್ಷ ಮೂವತ್ತು ಸಾವಿರ ಅವತ್ತು ಹಾಸ್ಪಿಟ್ಲಲ್ಲಿ ಬಂದು ನಿಂತವರು ಎಲ್ಲರೂ ಮುಖ್ಯಸ್ಥರಲ್ವ? ಒಂದು ಜೀವ ಇವತ್ತು ಚೆನ್ನಾಗಿ ಅಲ್ಲಿದೆ ಅನ್ನೋದಾದರೆ, ಆಮೇಲೆ ಅವರು ಇನ್ನೊಬ್ಬರು ಆಪಾದನೆ ಮಾಡ್ತಾರೆ, ನಮ್ಮ ಸಂಬಂಧಿಕ ಹುಡುಗ ಬಂದ ಐಟಮ್ ಎಲ್ಲ ಜ್ಯುವೆಲ್ಸ್ ಎತ್ಕೊಂಡು. ಅಶ್ ಇದೇ ನಮ್ಮ sudarshan ಅವ್ರು ತೀರೋದಾಗ ಅವರ ಕಾರ್ಯವನ್ನು ಮಾಡ್ಲಿಕ್ಕೆ ಬಂದಿದ್ದು ಯಾರು ಅಂದರೆ ಆರ್ ಎನ್ ಜಿ ಗೋಪಾಲ್ ಅವ್ರ ಮಗ. ಆದರೆ ಅವ್ರು ಏನೂ ಮುಟ್ತಾರೆ ಹೊರಟೋಗ್ಬಿಟ್ರು. ಯಾಕೆಂದರೆ ಈ ಥರ ಆಪಾದನೆಗಳನ್ನು ಮಾಡ್ತಾರೆ ಅಂತಲೇ ಅವ್ರು ಏನೂ ಮುಟ್ತಾರೆ ಹೊರಟೋಗ್ಬಿಟ್ರು ಆರ್ ಎನ್ ಜಿ ಗೋಪಾಲ್ ಅವ್ರ ಮಗ.
ಓಕೆ
ಯಾಕೆಂದ್ರೆ ಮಗನ ಸ್ಥಾನದಲ್ಲಿ ನಿಂತ್ಕೊಂಡು ಅವರೆಲ್ಲ ಕಾರ್ಯಗಳನ್ನು ಮುಗಿಸಿ ಹೋದಂಥವ್ರು.
ಅವರು ಅಂಥವ್ರು. ಈಗ ವೀಣೆ ಎಲ್ಲಿದೆ, ಐಟಮ್ ಎಲ್ಲ ಎಲ್ಲಿದೆ ಅಂದರೆ ಅಮ್ಮನ ಮಡಿಲಲ್ಲೇ ಇದೆ. ಅದು ಯಾಕೆ ಸುಳ್ಳು ಹೇಳ್ತಾ ಇದ್ರು ನಂಗೆ ಗೊತ್ತಿಲ್ಲ. ಅಲ್ಲೇ ಇದೆ, ನಾಲ್ಕು ವೀಣೆ ಅಲ್ಲೇ ಇದೆ, ಹಳೆ ಸಿನಿಮಾ ರೀಲ್ ಕೂಡ ಅಲ್ಲೇ ಇದೆ, ಎಲ್ಲವೂ ಅಲ್ಲೇ ಇದೆ.
ಹ್ಮ್ ಓಕೆ.
ನಮಗೆ ಕೇಳಿದ್ರು, ನಿಮ್ಗೆ ಏನಾದ್ರು ಬೇಕಾದ್ರೆ ತಗೊಂಡೋಗಿ ಅಂತ. ನಮಗೆ ಯಾವಾಗ ಶೈಲಶ್ರೀ ಅವರು ಹೇಳಿದರು, ನಿಮ್ಗೆ ಏನಾದ್ರು ಬೇಕಾದ್ರೆ ನಮ್ಮ ಮನೆಯಿಂದ ಇದೆಲ್ಲ ಇಟ್ಟಿದ್ದೀನಿ, ನಿಮ್ಗೆ ಏನಾದ್ರು ಗಿಫ್ಟ್ ಬೇಕಾದ್ರೆ ಕೇಳಿ ಅಂತ ಹೇಳಿ ಮೊದಲು.
ಯಾರು ಕೇಳಿದ್ದು? ಹ್ಮ್ ಮೊದಲು ಮೊದಲು ಓಕೆ.
ನಾನು ಏನು ಹೇಳಿದ್ದೆ, ನನಗೇನು ಬೇಡ, ನಾನು ಮ್ಯೂಸಿಯಂ ಮಾಡ್ತೀನಿ, ಮಾಡೋಂಗಿದ್ರೆ ನಿಮ್ಮದು ಸಿನಿಮಾ ರೀಲ್ ಒಂದು ಸಿನಿಮಾ ಮಾಡಿದ್ದಾರೆ, ನಿಂತೋಗಿದೆ, ಅದು ಹದಿನಾರು ಎಮ್ ಎಮ್ ರೀಲು, ಅದಿದ್ದರೆ ನನಗೆ ಕೊಡಿ, ನಾನು ಮ್ಯೂಸಿಯಮ್ಗೆ ಹಾಕ್ಕೊಳ್ತೀನಿ ಅಂತ ಕೇಳಿದ್ದೆ. ಅದು ಬಿಟ್ಟರೆ ಆಮೇಲೆ ನಾನು ಅದನ್ನು ಸಹ ಮುಟ್ಟಲಿಲ್ಲ.